ಮಾಟಗಾತಿ ತೇಜಮ್ಮ ಹಿಮಕಂದರವಿಳಿದು ನಡೆದು ಹೋಗುತ್ತಿರುವ ಸದ್ದು ಅಸ್ಪಷ್ಟವಾಗಿ ಕೇಳಿಸ್ತಾ ಇತ್ತು. ಅವಳು ತನ್ನನ್ನು ಹಾಗೆಲ್ಲ ಒಂದೇ ಸಲಕ್ಕೆ ಕೊಲ್ಲೋದಿಲ್ಲ ಮತ್ತು ತನ್ನ ನಿಮಿಷ ನಿಮಿಷದ ಸಾವಿಗೆ ಸಾಕ್ಷಿಯಾಗಲು ಕಾಯುತ್ತಾ ನಿಲ್ಲೋದಿಲ್ಲ ಎಂಬ ಸಂಗತಿ ಕಾತ್ಯಾಯಿನಿಗೆ ಚೆನ್ನಾಗಿ ಗೊತ್ತಿತ್ತು. ತಾನು ಹಾಗೆ ವರ್ಣವಿದ್ಯೆಯ ಪ್ರಯೋಗ ಆರಂಭಿಸಿ ಮೊದಲ ಗೋಳದ ನಂತರ ಎರಡನೆಯ ಗೋಳವನ್ನ ಸೃಷ್ಟಿಸದೆ ಮಂಕಾಗಿ ನಿಂತಿರುವಾಗಲೇ ತನ್ನ ಮೇಲೆ ಪ್ರಹಾರ ಮಾಡಿ ನೆಲಕ್ಕೆ ಕೆಡವಿದ ಮಾಟಗಾತಿ ತನ್ನ ವಿಕಾರವಾದ ಮೊನಚು ಉಗುರುಗಳಿಂದ ಕಣ್ಣು ಕೀಳುತ್ತಿದ್ದರೆ ತನ್ನ ಸಾವು ಹೇಗೆ ಸಂಭವಿಸಲಿದೆ ಎಂಬ ಅಂದಾಜು ಕಾತ್ಯಾಯಿನಿಗೆ ಬಂದೇ ಬಿಟ್ಟಿತ್ತು. ತೂತು ಬಿದ್ದ ಕಣ್ಣುಗಳಿಂದ ಹರಿದ ನೆತ್ತರು ಎದೆಯ ಮೇಲಿಂದ ಜಾರಿ ಮಂಜಿನಲ್ಲಿ ಲೀನವಾಗಿ ಹೋಗ್ತಾ ಇತ್ತು. ಬೆನ್ನು ಸಂಪೂರ್ಣವಾಗಿ ಮರಗಟ್ಟಿದೆ. ಅದೊಂದು ಭಯಾನಕವಾದ ಶೀತಲತೆಯ ನೋವು ಬೆನ್ನ ಮೂಳೆಯ ಆಳವನ್ನ ತಾಕುತ್ತಿದೆ. ಇನ್ನು ನಿಧಾನವಾಗಿ ಈ ಬೆನ್ನ ಕೆಳಗಿನ ಮಂಜು ತನ್ನ ದೇಹವನ್ನ ಸುಡುತ್ತೆ. ಅದಕ್ಕೆ ಬೆಂಕಿಯ ವೇಗ ಇಲ್ಲದೆ ಇರಬಹುದು, ಆದರೆ ಹಿಮಕ್ಕೆ ಎಂಥ ಬಲಿಷ್ಠನನ್ನು ತಣ್ಣಗೆ ಸುಡುವುದು ಗೊತ್ತು. ಮೈಗೆ ಬೆಂಕಿ ಬಿದ್ದಾಗ ಮನುಷ್ಯ ಕಡೇ ಪಕ್ಷ ಚೀರಿಕೊಳ್ತಾನೆ. ಹಿಮ ಬಿದ್ದಾಗ ಅದೂ ಸಾಧ್ಯವಿಲ್ಲ. ಗಂಟಲ ನರಗಳು ಹೂತು ಹೋಗುತ್ತವೆ. ಕಾತ್ಯಾಯಿನಿ ಮಗ್ಗಲು ಬದಲಿಸುವ ಅತಿ ಚಿಕ್ಕ ಪ್ರಯತ್ನ ಮಾಡಿದಳು. ಓಹೋ, ಸಾಧ್ಯವಾಗಲೇ ಇಲ್ಲ. ದೇಹದ ಪ್ರತಿ ಕಣವೂ ನೋವಿನಿಂದ ಒರಲಿತು. ಆದರೆ ಅವಳಿಂದ ಮಗ್ಗಲು ಬದಲಾಯಿಸೋದಿರಲಿ, ಮೊಳಕೈಯನ್ನ ನೆಲಕ್ಕೆ ಊರುವ ಸಾಹಸವೂ ಸಾಧ್ಯವಾಗದಾಯಿತು. ಹೆಸರೇ ಅರಿಯದ ಹಿಮದ ಬೆಟ್ಟದ ಮೇಲೆ ತಾನು ಹೀಗೆ ಬೆತ್ತಲೆಯಾಗಿ ಬಿದ್ದುಕೊಂಡು ಮಿಸುಗಲೂ ಆಗದೆ ಚೀರಲು ಸಾಧ್ಯವಿಲ್ಲದೆ ಕೇವಲ ಸಾವಿಗಾಗಿ ಕಾಯುವುದರ ಹೊರತಾಗಿ ಬೇರೆ ದಾರಿಯೇ ಇಲ್ಲ ಎಂಬುದು ಮನವರಿಕೆಯಾದ ಮೇಲೆ ಕಾತ್ಯಾಯಿನಿ ಮಿಸುಗುವ ಪ್ರಯತ್ನವನ್ನು ಮಾಡಲಿಲ್ಲ. ಅಗ್ನಿನಾಥ ಈ ದಿಕ್ಕಿನಿಂದ ಇಳಿದು ಬಂದರೆ ಅವನಿಗೆ ಇಲ್ಲೊಂದು ಹಿಮಗವಿ ಇದೆ ಎಂಬುದು ಅರಿವಿಗೆ ಬಂದರೆ, ಇತ್ತ ಕಡೆಗೆ ಗಮನವಿಟ್ಟು ನೋಡಿದ್ರೆ ಅವನಿಗೆ ತಾನು ಕಾಣಿಸಿಯಾಳು. ಆ ತನಕ ಬದುಕಿರಬೇಕಷ್ಟೆ. ಅವನು ನೋಡಿ ಮಾಡೋದಾದ್ರೂ ಏನಿದೆ? ಯಾವ ಕ್ಷುದ್ರ ವಿದ್ಯಾ ಪ್ರವೀಣನು ತನ್ನ ಕಿತ್ತು ಹೋಗಿರುವ ಕಣ್ಣುಗಳನ್ನ ಮತ್ತೆ ಕರುಣಿಸಲಾರ. ಹೆಚ್ಚೆಂದರೆ ಅಗ್ನಿನಾಥ ತನ್ನನ್ನು ಬದುಕಿಸುವ ಪ್ರಯತ್ನ ಮಾಡಿಯಾನು. ಅದರಿಂದ ಆಗುವ ಉಪಯೋಗವಾದರೂ ಏನು? ಅಘೋರರ ಸ್ಥಾವರವಾದ ಗೌರಿ ವಿಹಾರದಲ್ಲಿ ತಾನೊಂದು ಜೀವಶವವಾಗಿ ಬದುಕು ಕಳೆಯಬಹುದಷ್ಟೆ. ಬಾಲ್ಯದಿಂದಲೂ ತಾನು ಕಲಿತ ವಿದ್ಯೆ, ಮಾಡಿದ ಪ್ರಯೋಗಗಳು, ತೆಕ್ಕೆಗೆ ಸಿಕ್ಕ ಸಿದ್ಧಿಗಳು, ಪಳಗಿಸಿಕೊಂಡ ಕ್ಷುದ್ರ ಶಕ್ತಿಗಳು ಎಲ್ಲವೂ ಎಲ್ಲವೂ ಹೇಗೆ ಕೊನೆಗಾಲದ ಒಂದೇ ಒಂದು ತಪ್ಪಿನಿಂದ ನಿರರ್ಥಕವಾಗಿ ಹೋದುವಲ್ಲ ಎಂದು ಯೋಚನೆ ಮಾಡ್ತಾ ಇದ್ಲು ಕಾತ್ಯಾಯಿನಿ.
ಬೆನ್ನು ಭಗಭಗನೆ ಉರಿಯುತ್ತಿರುವುದು ಅನುಭೂತಿಗೆ ಬರ್ತಾ ಇತ್ತು. ಕೈಕಾಲುಗಳಲ್ಲಿ ಅಸಾಧ್ಯವಾದ ನೋವು, ಕಿವಿಗೆ ಹಿಮಪಾತವಾದ ಹೋರುಗಾಳಿಯ ಸದ್ದು ಕೂಡ ಕೇಳಿಸ್ತಾ ಇಲ್ಲ. ಮುಖ್ಯವಾಗಿ ನಾಲಿಗೆ ಮರಗಟ್ಟುತ್ತಾ ಇದೆ. ಭಯಾನಕವಾದ ದಾಹ, ಬಾಯೊಳಗೆ ಕಟ್ಟಿಗೆಯದ್ದೊಂದು ತುಂಡಿಟ್ಟುಕೊಂಡು ಮಲಗಿರುವಂತೆ ಭಾಸವಾಗ್ತಾ ಇದೆ. ಉಸಿರಾಟವು ಭಾರ ಭಾರ. ತಾನಿನ್ನು ಬದುಕಿ ಉಳಿಯಲಾರೆ ಎಂಬುದು ಖಚಿತವಾಗ್ತಾ ಇದ್ದಂತೆಯೇ ಆದಷ್ಟು ಬೇಗ ಸಾವು ಬರಲಿ ಎಂದು ಕೋರುವಂತಾಗಿತ್ತು. ಆದರೆ ಬಂದವನು ಅಗ್ನಿನಾಥ. ಅವನ ನಡಿಗೆಯಲ್ಲಿನ ದೃಢತೆ ಹಾಗೂ ಧಾವಂತಗಳೆರಡೂ ನೆಲದ ಅದುರುವಿಕೆಯಲ್ಲೇ ಅವಳಿಗೆ ಅರ್ಥವಾಗ್ತಾ ಇದ್ವು. ಮೇಲೆ ಹಿಮಗರಿಯ ತುದಿಯಲ್ಲೆಲ್ಲೋ ಅವನಿಗೆ ತೇಜಮ್ಮ ಪತ್ತೆಯಾಗಿಲ್ಲ. ಹಿಮದ ಇಳಿಜಾರಿನಲ್ಲಿ ಅವಳ ಹೆಜ್ಜೆ ಹುಡುಕಿಕೊಂಡು ಬರೋದು ಕಷ್ಟವೇ. ನಿರಂತರವಾಗಿ ಆಗುವ ಹಿಮಪಾತ ಎಲ್ಲ ಹೆಜ್ಜೆ ಗುರುತುಗಳನ್ನು ಮುಚ್ಚಿ ಹಾಕತ್ತೆ. ಆದರೂ ಅಲ್ಲೊಂದು ಇಲ್ಲೊಂದು ಕುರುಹು ಉಳಿಸಿ ಬಂದ ತೇಜಮ್ಮನನ್ನ ಶರವೇಗದಲ್ಲಿ ಬೆನ್ನಟ್ಟಿಕೊಂಡು ಇಳಿದು ಬರ್ತಾ ಇದ್ದಾನೆ ಅಗ್ನಿನಾಥ. ಬಂದವನೇ ಹಿಮದ ಗವಿಗೆ ಅನತಿ ದೂರದಲ್ಲಿ ನಿಂತು ಹತ್ತಿರದಲ್ಲೆಲ್ಲೋ ಮನುಷ್ಯ ಜೀವಿಯೊಂದರ ಪ್ರಾಣ ಕದಲುತ್ತಿರುವ ಅತಿ ಸೂಕ್ಷ್ಮ ಸೂಚನೆಗಳನ್ನ ಗಮನಿಸಿದವನಂತೆ ಗಕ್ಕನೆ ನಿಂತ. ಹಿಮಗವಿ ಬೆಟ್ಟವಿಳಿಯುವ ಕಾಡುದಾರಿಗಿಂತ ಕೊಂಚ ದೂರದಲ್ಲಿದೆ. ಕಾತ್ಯಾಯಿನಿ ಎಲ್ಲಿದ್ದಾಳೆಂಬುದರ ಬಗ್ಗೆ ಅವನಿಗೆ ನಿಖರ ಸೂಚನೆಯಿಲ್ಲ. ಇಷ್ಟಕ್ಕೂ ಇರುವವಳು ಕಾತ್ಯಾಯಿನಿಯೋ ಮಾಟಗಾತಿ ತೇಜಮ್ಮನೋ ಗೊತ್ತಿಲ್ಲ. ಅವರಿಬ್ಬರಲ್ಲದೆ ಮೂರನೆಯದ್ದೊಂದು ಜೀವಿ ಈ ಹಿಮಕಂದರಗಳಲ್ಲಿ ಇರುವ ಸಾಧ್ಯತೆಗಳೇ ಇಲ್ಲ. ಹಾಗೆ ಗಕ್ಕನೆ ನಿಂತ ಅಗ್ನಿನಾಥ ಒಮ್ಮೆ ಸುತ್ತಲೂ ನೋಡಿದ. ಇಳಿಯುತ್ತಿದ್ದ ಹಾದಿಯ ಎಡಬಲಗಳಲ್ಲಿ ಅಷ್ಟಷ್ಟು ದೂರದ ತನಕ ನಡೆದಾಡಿ ನೋಡಿದ. ಅದೇಕೋ ಇಲ್ಲಿ ಮನುಷ್ಯರ ಅಸ್ತಿತ್ವದ ಸುಳಿವು ಇದೆ ಎಂಬುದನ್ನ ಅವನಿಂದ ತಳ್ಳಿ ಹಾಕಲು ಸಾಧ್ಯವೇ ಆಗಲಿಲ್ಲ. ನೆತ್ತಿಯ ಮೇಲೆ ಹಿಮವರ್ಷ ವಿಪರೀತವಾಗ್ತಾ ಇತ್ತು. ಕಡೆಯ ಬಾರಿಗೆಂಬಂತೆ ಅವನು ಹಿಮದ ಗವಿಯ ಕಡೆಗೆ ಇನ್ನ 100 ಹೆಜ್ಜೆ ಹಾಕದ. ಆಗ ಕಾಣಿಸಿಕೊಂಡಳು ಕಾತ್ಯಾಯಿನಿ. ಅವಳ ನಗ್ನ ದೇಹ, ಲೊಟ್ಟೆ ಬಿದ್ದ ರಕ್ತ ಸಿಕ್ತ ಕಣ್ಣು ಮತ್ತು ಅಸಹಾಯಕವಾಗಿ ಮಲಗಿದ್ದ ಆ ಭಂಗಿ, ಅದೆಲ್ಲವನ್ನೂ ನೋಡ್ತಾ ಇದ್ದಂತೆಯೇ ಅಗ್ನಿನಾಥನಿಗೆ ಅಲ್ಲಿ ಸ್ವಲ್ಪ ಹೊತ್ತಿನ ಮುಂಚೆ ಏನೆಲ್ಲ ನಡೆದಿರಬಹುದು ಎಂಬುದು ಗೊತ್ತಾಗಿ ಹೋಯಿತು. ಕಾತ್ಯಾಯಿನಿಯನ್ನ ಅವನು ಪ್ರಶ್ನೆ ಕೇಳಲಿಲ್ಲ. ನಾಲಿಗೆ ಚಲಿಸುತ್ತಿಲ್ಲವೆಂಬುದು ತಕ್ಷಣ ಅರಿವಿಗೆ ಬಂದಿತ್ತು. ಬೆತ್ತಲೆಯಾಗಿ ಅಂಗಾತ ಬಿದ್ದವಳ ಮೇಲೆ ತನ್ನ ಬೆನ್ನ ಮೇಲೆ ಹೊದೆದಿದ್ದ ಕಡುಕೇಸರಿ ವಸ್ತ್ರ ತೆಗೆದು ಹೊದಿಸಿದ. ಅವಳಲ್ಲಿ ನರಳಿಕೆಯೂ ಇರಲಿಲ್ಲ. ಸುಮ್ಮನೆ ಅವಳ ಹಣೆಯ ಮೇಲೆ ತನ್ನ ಅಂಗೈಯನ್ನ ಇರಿಸ್ದ. ಅದೇಕೋ ಕಾತ್ಯಾಯಿನಿಗೆ ಇದ್ದಕ್ಕಿದ್ದಂತೆ ತಾನು ಮತ್ತೆ ಮಾತೃಗರ್ಭ ಸೇರಿಕೊಂಡಿದ್ದಾಳೆ ಎಂಬಂತೆ ಭಾಸವಾಯಿತು. ಕುರುಡು ಬಿದ್ದು ಹೋದ ಕಣ್ಣುಗಳ ಒಳಕ್ಕೆ ತಣ್ಣಗಿನ ಹಾಲು ಸುರಿದಂತೆ. ಸಾವಿಗೆ ಇನ್ನೊಂದೇ ಒಂದು ಹೆಜ್ಜೆ ದೂರದಲ್ಲಿ ನಿಂತವಳಿಗೆ ಅಗ್ನಿನಾಥ ಕೊನೆಯ ಸಾಂತ್ವನ ಹೇಳ್ತಾ ಇದ್ದಾನೆ. ಅವನು ಅತ್ಯಂತ ಸ್ಫುಟವಾದ ದನಿಯಲ್ಲಿ ಪ್ರಸ್ಥಾನ ಮಂತ್ರ ಪಠಿಸ್ತಾ ಇದ್ದ. ಅದು ಅಘೋರಿಯೊಬ್ಬನು ತನ್ನ ಸಹಚರ ಜೀವಿಗೆ ಹೇಳುವ ಕಟ್ಟ ಕಡೆಯ ವಿದಾಯ, ಅಂತಿಮ ಪ್ರಯಾಣ ಕಷ್ಟವಿಲ್ಲದಂತಾಹುದಾಗಿರಲಿ ಎಂದು ಪ್ರಾಮಾಣಿಕವಾಗಿ ಬಯಸುವಂತಹ ಕೊನೆಯ ಮಂತ್ರ.
ಕಾತ್ಯಾಯಿನಿಗೆ ಮಂತ್ರದ ಮುಕ್ತಾಯ ಕೇಳಿಸಲೇ ಇಲ್ಲ. ಕೊನೆಯ ಬಾರಿಗೆ ಸಣ್ಣಗೆ ಕಂಪಿಸಿದ ಅವಳ ದೇಹ ಕೊರಡಾಗಿ ಹೋಯಿತು. ಅಗ್ನಿನಾಥ ಸ್ವಲ್ಪ ಹೊತ್ತು ನಿಶ್ಚೇಷ್ಟಿತನಾಗಿ ಅಲ್ಲೇ ಕುಳಿತಿದ್ದ. ಅಘೋರ ಸಂಪ್ರದಾಯದ ಪ್ರಕಾರ ಈ ಹಿಮಕಂದರದಲ್ಲಿ ಕಾತ್ಯಾಯಿನಿಯ ಶವಸಂಸ್ಕಾರ ಮಾಡಲು ಸಾಧ್ಯವೇ ಇಲ್ಲ. ಆದರೆ ಅಘೋರ ದೇಗುಲದ ಹಲವಾರು ಮೆಟ್ಟಿಲುಗಳನ್ನು ಹತ್ತಿ ತನ್ನದೇ ಆದ ಒಂದು ಸ್ಥಾನ ಕಲ್ಪಿಸಿಕೊಂಡಿದ್ದ ಕಾತ್ಯಾಯಿನಿಯನ್ನ ಹೀಗೆ ಬೇವಾರಸು ಶವವನ್ನಾಗಿ ಬಿಟ್ಟು ಹೋಗುವಂತೆಯೂ ಇಲ್ಲ. ಮುಖ್ಯವಾಗಿ ಕಪಾಲವೆಂದು ಕರೆಯಲ್ಪಡುವ ಅವಳ ತಲೆ ಬುರುಡೆಯನ್ನು. ತಾಂತ್ರಿಕ ಬದುಕಿನ ಅನಿವಾರ್ಯತೆಗಳೇ ಅಂಥವು. ನಿನ್ನೆ ಮೊನ್ನೆಯ ತನಕ ಮಡಿಲಲ್ಲಿ ಮಲಗಿಸಿಕೊಂಡು ನೆತ್ತಿ ನೇವರಿಸಿ ಆಶೀರ್ವದಿಸಿ ಅಕ್ಕರೆಯಿಂದ ವಿದ್ಯೆ ಹೇಳಿಕೊಟ್ಟ ಕಾತ್ಯಾಯಿನಿಯ ತಲೆಯನ್ನ ತಾನು ತೇಜಮ್ಮನಿಗಿಂತ ಕ್ರೂರವಾಗಿ ಸೀಳಬೇಕು, ದೇಹದಿಂದ ಬೇರ್ಪಡಿಸಬೇಕು, ಶುಚಿಗೊಳಿಸಿ ತನ್ನೊಂದಿಗೆ ಒಯ್ಯಬೇಕು. ಅಘೋರ ಜೀವನವೆಂಬುದು ಅದಕ್ಕೆ ಬೇಕಾದ ಎಲ್ಲ ನಿರ್ದಯತೆಯನ್ನು ಬೋಧಿಸುತ್ತದೆ. ಆದರೆ ಅದೆಲ್ಲ ನಿರ್ದಯತೆಯನ್ನ ಧಿಕ್ಕರಿಸಿಯೇ ತಾನು 16 ವರ್ಷಗಳ ಕಾಲ ನಿಹಾರಿಕಾಳೊಂದಿಗೆ ಸಾತ್ವಿಕವಾದ ಲೌಕಿಕ ಬದುಕನ್ನ ಕಳೆಯಲು ಯತ್ನಿಸಿದ್ದು. ಕಡೆಗೂ ಅದು ಭಂಗವಾಯಿತು. ಮತ್ತೆ ಈ ಅಘೋರ ಕ್ರೌರ್ಯದೊಳಕ್ಕೆ ತನ್ನನ್ನು ಎಳೆದು ತಂದೇ ಬಿಟ್ಟಳು ಮಾಟಗಾತಿ. ಈ ಬಾರಿ ತಾನು ಕೇವಲ ಸರ್ಪ ಬೇಟೆಯ ವಸ್ತುವಾಗಿ, ಸಾವು ಬೆನ್ನತ್ತಿದ ನಿಸ್ಸಹಾಯಕ ಮನುಷ್ಯನಾಗಿ, ಬದುಕು ಬಯಸಿದ ಸಾತ್ವಿಕನಾಗಿ ಅಘೋರ ಬದುಕಿಗೆ ಮರಳಿಲ್ಲ. ತೇಜಮ್ಮನೆಂಬ ರಕ್ಕಸ ಮಾಟಗಾತಿಯನ್ನ ಈ ಜಗತ್ತಿನ ಮತ್ಯಾವ ಕ್ಷುದ್ರೋಪಾಸಕನು ಊಹೆ ಮಾಡಿದಷ್ಟು ಭಯಾನಕವಾಗಿ ಕೊಂದು ಅಂತಹದ್ದೊಂದು ಪರಂಪರೆಗೆ ಶಾಶ್ವತವಾಗಿ ಮುಕ್ತಾಯ ಹಾಡಿಬಿಡುವುದಕ್ಕಾಗಿ ಬಂದಿದ್ದಾನೆ. ಅದಕ್ಕೆ ಬೇಕಾದ ಅಷ್ಟು ಕ್ರೌರ್ಯವನ್ನ ಮೈಗೂಡಿಸಿಕೊಂಡು ಬಂದಿದ್ದಾನೆ. ಎಂಥ ಅನಿವಾರ್ಯತೆ! ಹಾಗೆಂದು ಯೋಚಿಸುತ್ತಲೇ ಕಾತ್ಯಾಯಿನಿಯ ಕಪಾಲವನ್ನ ಅವಳ ದೇಹದಿಂದ ಬೇರ್ಪಡಿಸಿ ಅವಳಿಗೆ ಆ ಮಂಜಿನಲ್ಲೇ ಒಂದು ಸಮಾಧಿ ನಿರ್ಮಿಸಿ ಕೊನೆಯ ವಿದಾಯ ಸಲ್ಲಿಸಿ ನಿಟ್ಟುಸಿರಾದ ಅಗ್ನಿನಾಥ. ಅಷ್ಟು ಹೊತ್ತಿಗೆ ಹಿಮಪಾತವು ತೀವ್ರವಾಗಿತ್ತು. ಸ್ವಲ್ಪ ಕಾಲ ಹಿಮದ ಗವಿಯಲ್ಲಿ ಕುಳಿತಿದ್ದು ಹಿಮದ ಮಳೆ ನಿಂತ ಮೇಲೆ ಮತ್ತೆ ಮಾಟಗಾತಿಯ ಬೇಟೆಗೆ ಹೊರಟರಾಯಿತು ಅಂದುಕೊಂಡು ಗವಿಯೊಳಕ್ಕೆ ಕಾಲಿಟ್ಟ ಅಗ್ನಿನಾಥನಿಗೆ ಗೋಡೆಯ ಮೇಲೆ ತೇಜೋರಹಿತವಾಗಿ ಮಂಕು ದೀಪದಂತೆ ಸ್ಥಿರಗೊಂಡಿದ್ದ ವರ್ಣಗೋಲವು ಕಾಣಿಸಿತು. ಕಾತ್ಯಾಯಿನಿಯ ಅವಸಾನಕ್ಕೆ ಕಾರಣವಾದ ಆ ಬೆಳಕಿನ ಗೋಳವನ್ನ ಕಂಡು ಖಿನ್ನನಾದ ಮರುಕ್ಷಣದಲ್ಲೇ ಅವನ ಕಣ್ಣುಗಳು ಯಾವುದೋ ಆಸೆಯಿಂದ ಥಳಥಳನೆ ಹೊಳಿತಾ ಇದ್ವು. ಅವನು ಈ ಹಿಮಗವಿಯ ಮಸುಕು ಕತ್ತಲೆಯಲ್ಲಿ ಇದ್ದಕ್ಕಿದ್ದಂತೆ ಮೊಳಕಾಲೂರಿಕೊಂಡು ಬೇಟೆಯನ್ನ ಗುರುತಿಸಿದ ಚಿರತೆಯಂತೆ ಸರಸರನೆ ಆ ಬೆಳಕಿನ ಗೋಳವಿದ್ದ ಮೂಲೆಯ ಕಡೆಗೆ ಚಲಿಸ್ತಾ ಇದ್ದ. ಕಾತ್ಯಾಯಿನಿ ಹತಳಾದಳೆಂಬ ಖಿನ್ನತೆಯ ಅಂಶವೇ ಅವನ ಮುಖದಿಂದ ಮರೆಯಾಗಿ ಹೋಗಿತ್ತು. ಅತ್ಯಂತ ಭಯಾನಕವಾದ ರೀತಿಯಲ್ಲಿ ಒಂದು ಮಾರಣ ಹೋಮ ಮುಗಿಸಿ ಬೆಟ್ಟವಿಳಿದು ಹೋದ ಮಾಟಗಾತಿ ತನ್ನೆಲ್ಲ ಎಚ್ಚರಿಕೆ, ಮುನ್ನೆಚ್ಚರಿಕೆ ಮತ್ತು ಕಾರ್ಯಕ್ಷಮತೆಗಳ ನಡುವೆಯೇ ಒಂದು ಅತಿದೊಡ್ಡ ತಪ್ಪು ಮಾಡಿ ಹೋಗಿದ್ದಳು.
ಅಲ್ಲೊಂದು ಕಾಲುಂಗುರ ಬಿದ್ದಿತ್ತು. ಅಷ್ಟು ಸಾಕು ಅಘೋರ ಪಂಥದ ಪರಮ ನಿಷ್ಣಾತ ಸಾಧಕನಾದ ಅಗ್ನಿನಾಥನಿಗೆ ತನ್ನ ಆಜನ್ಮ ಶತ್ರು ತೇಜಮ್ಮ ಅನಿರೀಕ್ಷಿತವಾಗಿ ಹಿಮದ ಗವಿಯಲ್ಲಿ ಬಿಟ್ಟು ಹೋದ ಪುಟ್ಟದೊಂದು ಕಾಲುಂಗುರವೇ ಸಾಕು. ತೇಜಮ್ಮನ ಘೋರಾತಿಘೋರ ಅಂತ್ಯಕ್ಕೆ ಅದೊಂದೇ ಅಸ್ತ್ರ ಸಾಕು. ಗೋಡೆಯ ಮೇಲಿನ ಬೆಳಕಿನ ಗೋಳ ಚೆಲ್ಲುತ್ತಿದ್ದ ಕ್ಷೀಣ ಬೆಳಕಿನಲ್ಲಿ ಮಂಕಾಗಿ ಹೊಳೆಯುತ್ತಿದ್ದ ಮಾಟಗಾತಿಯ ಕಾಲುಂಗುರವನ್ನ ಅತ್ಯಂತ ಜತನದಿಂದ ಕೈಗೆತ್ತಿಕೊಂಡ ಅಗ್ನಿನಾಥ. ಯಾವ ಬೆಳಕಿನ ಗೋಳ ಕಾತ್ಯಾಯಿನಿಯ ಸಾವಿಗೆ ಕಾರಣವಾಯಿತೋ ಅದೇ ಬೆಳಕಿನ ಗೋಳ ತನ್ನ ಬದುಕಿನ ಬಹುದೊಡ್ಡ ಯುದ್ಧಕ್ಕೆ ಬ್ರಹ್ಮಾಸ್ತ್ರ ಒದಗಿಸಿದೆ. ಇನ್ನು ಆ ಬೆಳಕು ಗೋಡೆಯ ಮೇಲೆ ಹೆಚ್ಚು ಕಾಲ ಉಳಿಯೋದಿಲ್ಲ. ಆದರೆ ಆರಿ ಹೋಗುವ ಮುನ್ನ ಅದು ತನಗೊಂದು ದಿಕ್ಕು ಕಲ್ಪಿಸಿದೆ. ಕಾತ್ಯಾಯಿನಿಯ ಈ ಉಪಕಾರಕ್ಕೆ ಅಗ್ನಿನಾಥನಂಥ ಅಘೋರನ ಕಣ್ಣುಗಳಲ್ಲಿ ಎರಡು ಹನಿ ನೀರು ಕದಲಿ ನಿಂತವು. ಅಲ್ಲಿಂದ ಶುರುವಾಯಿತು ಅಗ್ನಿನಾಥನ ಜೈತ್ರಯಾತ್ರೆ.